ಇವಾಗ ಕಲಬುರ್ಗಿ ಐಡಲ್ ಆಡಿಷನ್ ಕೊಟ್ರಲ್ರಿ ಸೀಸನ್ 2, ಅಂದರೆ ನಿಮ್ಗೆ ವಿನ್ನರ್ ಆದ್ಮೇಲೆ ನಿಮಗೆ ಹೆಂಗೆ ಅನ್ನಿಸ್ತೀರಿ?
ಹಾಂ.
ನಾ ವಿನ್ನರ್ ಲಾಸ್ಟಿನ ತನಕ ಹೋಗ್ತೀನಿ, ವಿನ್ ಆಗ್ತೀನಿ ಅಂತ ಅನ್ಸಿತ್ತೇನ್ರಿ ನಿಮ್ಗೆ?
ಅನ್ಸಿದ್ದಿದ್ದಿಲ್ಲ ರೀ, ಬಟ್ ಕಾಂಪಿಟೇಷನ್ ಭಾಳ ಟಫ್ ಇತ್ತು.
ಹಾಂ ರೀ.
ಸಿಂಗರ್ಸ್ ಅಲ್ಲಿ ಒಬ್ರಕಿನ್ನ ಒಬ್ಬರು ಇದ್ದರು ರೀ.
ಹಾಂ ರೀ.
ಅನ್ಸಿದ್ದಿದ್ದಿಲ್ಲ, ಬಟ್ ಫಸ್ಟ್ ಪ್ರೈಸ್ ಬಂದ್ಮೇಲೆ ಭಾಳ ಪ್ರೌಡ್ ಫೀಲ್ ಆಯ್ತು.
ಯಾವಾಗಂದು ಅವ್ರು ನಿಮಗೆ ಕರೆದಿರು ಅಂತ ನೀವು?
ಅದು ಇನ್ಸ್ಟಾನಾಗ ನಾ ನೋಡಿದ್ದೆ ರೀ.
ಹಾಂ.
ಆ್ಯಂಡ್ ಅಲ್ಲೇ ಆನ್ಲೈನ್ ಫಾರ್ಮ್ ಅಪ್ಲೈ ಮಾಡೋದಿತ್ತು.
ಹಾಂ.
ಆನ್ಲೈನ್ ಫಾರ್ಮ್ ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ಆಡಿಷನ್ಗೆ ಹೋದೆ.
ಹಾಂ.
ಅಲ್ಲಿ ಹೋದ್ಮೇಲೆ ಅವ್ರು ಹೇಳಿದ್ರು ರೀ, ಹಿಂಗೆ ಹಿಂಗೆ ಪ್ರಿಪೇರ್ ಆಗಬೇಕು ಅಂತ.
ಈಗ ಟೋಟಲ್ 100 ಮಂದಿ ಆಡಿಷನ್ ಕೊಟ್ರಲ್ರಿ, ಅದ್ರಾಗ ನೀವು ಸೆಲೆಕ್ಟ್ ಆಗಿದ್ದಕ್ಕೆ ಅಂದ್ರೆ ನಿಮ್ಮ ಮನ್ಯಾಗೆಲ್ಲ ಯಾವ ಥರ ಇದು ಮಾಡ್ರಿ?
ಎಲ್ಲ ಮನೆಗೆಲ್ಲ ಪ್ರೌಡ್ ಫೀಲೇ ಆಗ್ತದೆ ರೀ.
ಹಾಂ ರೀ.
ಆ್ಯಂಡ್ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗ್ತೀನಿ ಅಂಥೇಳಿ ಅವ್ರು ಫಸ್ಟ್ ರೌಂಡ್ನಾಗೆ ಹೇಳಿದ್ರು, ನೀ ಇಫ್ ನೀ ಬೇರೆ ಬೇರೆ ಟೈಪ್ ಸಾಂಗ್ ಪ್ರಿಪೇರ್ ಆದಿ ಅಂತಂದ್ರೆ ನಿಂಗೆ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಮಾಡ್ತೀವಿ ಅಂತಂತಂದಿದ್ದು ರೀ.
ಹಾಂ.
ಅದಕ್ಕೆ ಸೆಕೆಂಡ್ ರೌಂಡಿಗೂ ಸೆಲೆಕ್ಟ್ ಆದೆ. ಆ್ಯಂಡ್ ಅಲ್ಲಿ ಥರ್ಡ್ ರೌಂಡಿಗೆ ಹೋಗ್ತೀನಂತ ಅನ್ಸಿದ್ದಿದ್ದಿಲ್ಲ ರೀ.
ಹಾಂ.
ಥರ್ಡ್ ರೌಂಡಿಗೆ ಸೆಲೆಕ್ಟ್ ಆದ್ಮೇಲೆ ಜರ ಮತ್ತಿಷ್ಟು ಖುಷಿ ಆಯಿತು. ಇನ್ನೊಂದು ಸ್ವಲ್ಪ ಪ್ರಿಪೇರ್ ಆಗಬೇಕು ಅಂಥೇಳಿ.
ಹಾಂ. ಯಾರ್ದು ನೋಡಿ ಕಲ್ತಿರೇನ್ರಿ ನಿಮಗೆ? ಯಾರೇ ನಿಮ್ಮ ಮನ್ಯಾಗ ಹಾಡ್ತಿದ್ರಿ ಮೊದಲು?
ನಮ್ಮ ಪಪ್ಪನ ಪಪ್ಪ ಅಂದ್ರೆ ನಮ್ಮ ತಾತ ಹಾಡ್ತಿದ್ದು ರೀ.
ಹಾಂ ರೀ.
ಅಂದ್ರೆ ಲೈಕ್ ಭಜನೆ ಪದಗಳು ಹಾಡ್ತಿದ್ದು ರೀ.
ಹಾಂ ರೀ.
ಪಪ್ಪಗ್ನು ನನ್ನ ಮಗಳಿಗೂ ಒಂದು ದೊಡ್ಡ ಸಿಂಗರ್ ಮಾಡ್ಬೇಕಂತ ಕನ್ಸಿತ್ತು ರೀ.
ಹಾಂ ರೀ.
ಅದಕ್ಕೆ ಪಪ್ಪ ನನಗೆ ಸಣ್ಣಗಿದ್ದಾಗಿಲ್ಲಿಂತೆ ಮ್ಯೂಸಿಕ್ ಕ್ಲಾಸಿಗೆ ಹಚ್ಚಿದ್ದು.
ಹಾಂ ರೀ. ಅಂದ್ರೆ ನಿಮ್ಮ ತಾತನೇ ಗುರು ರೀ ನಿಮ್ಗೆ.
ಹಾಂ, ತಾತ.
ಹಾಂ. ಮತ್ತು ದೊಡ್ಡ ದೊಡ್ಡ ಇವಾಗ ಸರಿಗಮ ಪದನಿಸ ಅವಕ್ಕೆಲ್ಲ ಆಡಿಷನ್ ಕೊಟ್ರಿ ಏನು?
ಹಾಂ, ಅದಕ್ಕೂ ಕೊಟ್ಟಿದ್ದೆ ರೀ.
ಹಾಂ.
ಫಸ್ಟ್ ವರ್ಷನಾಗ ಇಲ್ಲೇ ಲೋಕಲ್ ಒಳಗೆ ಸೆಲೆಕ್ಟ್ ಆಗಿದ್ದಿದ್ದಿಲ್ಲ ರೀ, ಆಡಿಷನ್ ಕೊಟ್ಟಿದ್ದೆ.
ಹಾಂ.
ಆ್ಯಂಡ್ ಸೆಕೆಂಡ್ ಮತ್ತು ಸರಿಗಮಪ ಸೀಸನ್ 12 ಹಂಗೆ ಬಂದಿತ್ತು ರೀ.
ಹಾಂ.
ಅದ್ರೊಳಗೆ ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದೆ. ಬಟ್ ಅಲ್ಲಿ ಹೋದ್ಮೇಲೆ ಸೆಲೆಕ್ಟ್ ಮಾಡಲಿಲ್ಲ ರೀ ಅವರು.
ಹಾಂ.
ಆ್ಯಂಡ್ ಇವಾಗಿನ ಸೀಸನ್ ಅಂದ್ರೆ ಮುಗೀತಲ್ಲ ರೀ ಸರಿಗಮಪ, ಅದ್ರೊಳಗೆ 3 ರೌಂಡ್ ಇದ್ದವು. 3 ರೌಂಡ್ ಲಾಸ್ಟ್ ಥರ್ಡ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದೆ.
ಹಾಂ.
ಬಟ್ ಫೋರ್ತ್ ರೌಂಡಿಗೆ ಸೆಲೆಕ್ಟ್ ಆಗಲಿಲ್ಲ, ಏನೋ ಒಂದು ಕಮ್ಮಿ ಅದ ಅಂತಂತಂದರು.
ಹಾಂ.
ಅದಕ್ಕೂ ಪ್ರಿಪೇರ್ ಮಾಡ್ಲಿತ್ತೀನಿ ರೀ.
ಅಲ್ಲಾಗಲಿಲ್ಲ, ಇಲ್ಲಿ ಕಲಬುರ್ಗಿಯಲ್ಲಿ ವಿನ್ನರ್ ಆಗಿರಲ್ರಿ.
ಹಾಂ ಹಾಂ.
ಹಾಂ. ಮತ್ತು ನಿಮ್ಮದು ಅಂದರೆ ಈಗ ಕ್ಲಾಸ್ನಾಗ ಅವಾರ್ಡ್ ಕೊಟ್ರಲ್ರಿ, ಅವ್ರು ಏನು ಹೇಳಿದ್ರು ನಿಮ್ಗೆ? ಅವ್ರ ಗೈಡ್ಲೈನ್ಸ್ ಏನು ಮಾಡ್ರಿ ನಿಮ್ಗೆ?
ನೀ ಚಲೋ ಹಾಡ್ತಿ, ಇನ್ನೊಂದು ಸ್ವಲ್ಪ ಪ್ರಿಪೇರ್ ಆದಿ ಅಂತಂದ್ರೆ ಕಲಬುರ್ಗಿ ಐಡಲ್ ಅಲ್ಲ, ಇಂಡಿಯನ್ ಐಡಲ್ ಒಳಗೂ ನೀ ಸೆಲೆಕ್ಟ್ ಆಗ್ಬೋದು.
ಹಾಂ.
ಹಾಂ, ಅದು ಧ್ವನಿ ನಿನ್ ಬಲ್ ಅದ ಅಂತ ಇಷ್ಟೆಲ್ಲ ಗೈಡ್ ಮಾಡಿದ್ರು ರೀ, ಆವಾಜ್ ಚಲೋ ಅದ ಅಂತೆಲ್ಲ.
ಬಟ್ ಅದು ಲಾಸ್ಟಿಗೆ ನೀವು ಎಮೋಷ್ನಲ್ ಆದ್ರಿ ಆ ಸಾಂಗ್ ಹಾಡಾದ್ಮ್ಯಾಗ, ಅದು ಯಾವ ಥರ ನಿಮ್ಗೆ ಎಮೋಷ್ನಲ್?
ಹಾಂ, ಅಂದ್ರೆ ಫಸ್ಟ್ ಪ್ರೈಸ್ ಬರ್ತದಂತ ನಾ ಯಾವಾಗ್ಲೂ ಅಂದ್ಕೊಂಡಿದ್ದಿದ್ದಿಲ್ಲ.
ಹಾಂ
ಅಲ್ಲಿ ಕಾಂಪಿಟೇಷನ್ ಟಫ್ ಇತ್ತು.
ಹಾಂ
ಸೊ ಫಸ್ಟ್ ಪ್ರೈಸ್ ಬಂದ ಕೂಡಲೇ ಒಂದು ಸ್ವಲ್ಪ ಎಮೋಷನ್ ಆದ, ಬಟ್ ಪ್ರೌಡ್ನು ಫೀಲ್ ಆಯಿತು. ಪಪ್ಪನ ಕನಸು ಇತ್ತು, ನನಗೆ ಫಸ್ಟ್ ಪ್ರೈಸ್ ಬರಬೇಕಂತಿತ್ತು.
ಹಾಂ
ಸೊ ಪಪ್ಪನ ಕನಸು ನನ್ಸಾಯ್ತಲ್ಲ ಅಂಥೇಳಿ ಸ್ವಲ್ಪ ಎಮೋಷನ್ ಆದ.
ಹಾಂ. ನಿಮ್ಮ ತಂದೆ ತಾಯಿನೂ ಭಾಳ ಖುಷಿ ಪಟ್ಟಾರ್ರಿ.
ಹಾಂ
ಅದು ಲಾಸ್ಟಲ್ಲೇ ಅವ್ರನ್ನೂ ಅಳ್ತಾ ಇದ್ರು ನಿಮ್ಮ ತಾಯಿಯವ್ರು.
ಹಾಂ,
ಹಾಂ ರೀ. ಮತ್ತು ನಿಮ್ಮ ಜೊತೆ ಫಸ್ಟ್ ಸೆಕೆಂಡ್ ಬಂದಾರಲ್ರಿ, ಅವ್ರದ್ದು ಅವ್ರಿಗೇನು ಹೇಳಕ್ಕೆ?
ಅವ್ರನ್ನೂ ಭಾಳ ಚಲೋ ಟ್ರೈ ಮಾಡ್ಯಾರ ರೀ.
ಹಾಂ
ಬಟ್ ಅನಿಲ್ ಕುಮಾರ್ ಅಂಥೇಳಿ ಸೆಕೆಂಡ್ ಪ್ರೈಸ್ ಬಂದವರು, ಅವ್ರನ್ನೂ ನನ್ಕಿನ್ನ ಚಲೋನೇ ಹಾಡ್ಯಾರ.
ಹಾಂ
ಬಟ್ ಅವ್ರು ಎಲ್ಲೋ ಸ್ವಲ್ಪ ಸ್ವರಗಳು ಹೋಗ್ಯಾವಂತ ಜಡ್ಜಸ್ ಅಂದರು.
ಹಾಂ
ಸೊ ಥರ್ಡ್ ಪ್ರೈಸ್ ಆಕಿನ ಹೆಸರು ಅಷ್ಟು ನೆನಪಿಲ್ಲ ನನಗೆ.
ಹಾಂ ರೀ
ಆಕಿನೂ ಚಲೋ ಹಾಡ್ಯಾಳ, ಬಟ್ ಕ್ಲಾಸಿಕಲಿಗೆ ಜಾಸ್ತಿ ಮಹತ್ವ ಕೊಡ್ತಾರಂತ ಅನ್ಸುತ್ತೆ ನನಗೆ.
ಹಾಂ ರೀ.
ಸೊ
ಬಟ್ ನೀವು ಹಾಡಿದ್ನು ಬೆಸ್ಟ್ ಸಾಂಗ್ ಚೂಸ್ ಮಾಡೀರಿ ನೀವು, ಅದು ಒಂದು ಸರಿ ಹಾಡ್ಬೋದು.
ಹಾಂ ಹಾಂ. गान विद्या बड़ी कठिन है, गान विद्या बड़ी कठिन है, गुरु चरणा शीश धरा, गुरु चरणा शीश धरा, तब वा महादेव जाने दो गान विद्या बड़ी कठिन है।
ಚೆನ್ನಾಗದ ವಾಯ್ಸ್ ನಿಮ್ದು. ಅಂದ್ರೆ ನೆಕ್ಸ್ಟ್ ಮುಂದೆ ಯಾವ ಥರ ಇವ್ರ ಥರ ಹಾಡ್ಬೇಕಂತ, ಯಾರ ಥರ ಹಾಡ್ಬೇಕಂತ ನಿಮ್ಮ ಅಣ್ಣ ನೆಕ್ಸ್ಟ್ ದೊಡ್ಡ ಸಿಂಗರ್?
ಲತಾ ಮಂಗೇಶ್ಕರ್ ಅವ್ರ ಥರ ನನ್ಗೆ ಅವರಷ್ಟು ಬೆಳಿಬೇಕಂತ ಭಾಳ ಆಸೆ ಇದೆ ರೀ.
ಹಾಂ ರೀ. ನೀವು ಹಿಂಗೆ ಹಾಡ್ತಾ ಇದ್ರೆ ಆಲ್ಮೋಸ್ಟ್ ಎಲ್ಲ ಕಡೆಗೆ ಇಂಟರ್ವ್ಯೂ ಅಂದ್ರೆ ಆಡಿಷನ್ ಕೊಟ್ರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಫಿಲಿಮ್ನು ಹಾಡೋ ಚಾನ್ಸ್ ಸಿಗ್ತಾವೆ ರೀ.
ಹೌದು
ಅಂದ್ರೆ ನಾವು ನಾವು ಮಾಡೋ ಕೆಲಸ ಎಷ್ಟು ಶ್ರದ್ಧೆ ಇರ್ತದೆ ರೀ, ನಾವು ಅದ್ರ ಬಗ್ಗೆ ಎಷ್ಟು ಡೀಪಾಗಿ ಸರ್ಚ್ ಮಾಡಿ ಹಾಡ್ತೀವಿ, ಅದ್ರ ಮೇಲೆ ನಮಗೆ ಅವಕಾಶ ಸಿಗ್ತಾವೆ ರೀ.
ಹೌದು.
ಈಗ ಜಡ್ಜಸ್ ಎಲ್ಲ ನಿಮ್ಗೆ ಗುಲ್ಬರ್ಗ ಇವಾಗ ವಿನ್ನರ್ ಆಗಿರಲ್ಲ, ಅವರು ಪರ್ಸ್ನಲಾಗಿ ಏನು ಹೇಳ್ತಾರೆ ನಿಮ್ಗೆ?
ವರ್ಷ ಅಷ್ಟೇ ನಿಂದು ಅವಾಜ್ ಚಲೋ ಅದ, ಇನ್ನೊಂದು ಸ್ವಲ್ಪ ಪ್ರಿಪೇರ್ ಮಾಡ್ಕೊ, ಭಾಳ ನೀನು ದೊಡ್ಡ ಮಟ್ಟಕ್ಕೆ ಬೆಳಿತಿ ಅಂತ ಅಂತ.
ಹಾಂ ಹಾಂ. ಅಂದರೆ ಇವಾಗ ಎಷ್ಟು ರೌಂಡ್ಸ್ ಇತ್ತು ರೀ ನೀವು ಹಾಡೋ ಟೈಮಿಗೆ?
3 ರೌಂಡ್ಸ್ ಇದ್ದವು ರೀ.
ಹಾಂ
ಫಸ್ಟ್ ರೌಂಡ್ ಆಡಿಷನ್ದು round and second semifinale.
ಹಾಂ
ಫಿನಾಲೆ ಒಳಗೆ 2 ರೌಂಡ್ ಇದ್ದವು ರೀ.
ಹಾಂ
ಟಾಪ್ 13 ಇದ್ದವು ರೀ ಫಿನಾಲೆ. ಟಾಪ್ 13 ಒಳಗೆ ಟಾಪ್ 6 ಮಾಡಿದ್ದು ರೀ.
ಹಾಂ. ಮತ್ತು ನಿಮ್ಮ ತಂದೆ ತಾಯಿ ಎಲ್ಲ ನಿಮ್ಗೆ ಯಾವ ಥರ ಮುಂದೆ ಸಪೋರ್ಟ್ ಮಾಡ್ತಾರೆ ರೀ?
ಅವರು ಯಾವಾಗ್ನ ಯಾವಾಗ ನಾ ಮ್ಯೂಸಿಕ್ ಕ್ಲಾಸಿಗೆ ಹಚ್ಕೊಂಡಿನಿ ಅವಾಗ್ಲಿಂತ ಸಪೋರ್ಟ್ ಮಾಡ್ಕೋತಾನೆ ಹೊಂಟಾರ.
ಹಾಂ.
ಆ್ಯಂಡ್ ಮುಂದೆ ಇವಾಗಿದು ಫಸ್ಟ್ ಪ್ರೈಸ್ ಬಂದದಂತಂದ್ರೆ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಇನ್ನೊಂದು ಸ್ವಲ್ಪ ಹೆಚ್ಚಿಗಿದು ಆಗ್ತದೆ.
ಹಾಂ.
ಸಪೋರ್ಟ್ ಯಾವಾಗ್ಲೂ ಸಪೋರ್ಟ್ ಮಾಡ್ತಾರೆ ರೀ ಪಪ್ಪ ಅವ್ರು.
ಹಾಂ ರೀ. ಮತ್ತು ನೀವು ಎಜುಕೇಷನ್ ಎಲ್ಲ ಏನಾಗೈತೆ?
ನಂದು ಇಂಜಿನಿಯರಿಂಗ್ ಫಿಫ್ತ್ ಸೆಮ್ ಇದ್ದೀನಿ ರೀ ಇವಾಗ.
ಹಾಂ ರೀ. ಯಾವ ಕಾಲೇಜ್?
ಗೋದುತಾಯಿ ಕಾಲೇಜ್.
ಹಾಂ, ಹುಟ್ಟು ಬೆಳೆದೂರು ಯಾವ್ದು ನಿಮ್ದು?
ಇದೆ ಕಲಬುರ್ಗಿನೇ.
ಕಲಬುರ್ಗಿ.
ಹಾಂ.
ಹಾಂ ರೀ. ಮತ್ತು ನಿನ್ನ ನೆಕ್ಸ್ಟ್ ಏನು ಸ್ಟಡಿ ಮಾಡ್ಬೇಕಂತ singing ಬಿಟ್ಟು?
ಇಂಜಿನಿಯರಿಂಗ್ ಮುಗಿಸ್ಕೊಂಡು ಮತ್ತು ಮುಂದೆ ಪಪ್ಪ ಹೆಂಗೆ ಹೇಳ್ತಾರೆ ಹಂಗೆ.
ಹಾಂ ರೀ. ಮತ್ತು ಇವಾಗ ಫಿಲಿಮ್ ಸಾಂಗದು ಹಾಡ ಏನರ ನಿಮ್ದು ಮೈಂಡ್ ಅದ ಏನ್ರ?
ಅದು ಫಿಲ್ಮ್ ಸಾಂಗ್ಸ್ ಹಾಡ್ತೀನಿ ರೀ, ಬಟ್ ಮುಂದೆ ಸಾರಿಗಮಪ ಒಳಗೆ ಟ್ರೈ ಮಾಡ್ಬೇಕಂತ ಒಂದೇ ಅದ ರೀ ಇವಾಗ ಅಷ್ಟೆ.
ಹಾಂ ರೀ. ಅಂದ್ರೆ ನಿಮ್ಮ ದಿನಾಚರಣೆ ಹೆಂಗಿರ್ತದೆ?
ನಾ ಮಾರ್ನಿಂಗ್ 5 ಓ ಕ್ಲಾಕಿಗೆ ಏಳ್ತೀನಿ ರೀ.
ಹಾಂ.
5 to 6:30 or 7 ತನಕ ಪ್ರಾಕ್ಟೀಸ್ ಮಾಡ್ತೀನಿ ರೀ.
ಹಾಂ.
ಆ್ಯಂಡ್ 7:30 ಪ್ರಾಕ್ಟೀಸ್ ಆದ್ಮೇಲೆ ನಾನು ರೆಡಿಯಾಗಿ ಕಾಲೇಜ್ಗೆ ಹೋಗಿ ಬಂದು ಮತ್ತು ಈವ್ನಿಂಗ್ 6 ಓ ಕ್ಲಾಕಿಗೆ ಕೊಡ್ತೀನಿ ರೀ.
ಹಾಂ.
6 to 7 ಹಾಗೆ ಮನ್ಸು ಬಂತು ಅಂತಂದ್ರೆ 8 ತನಕ ಮಾಡ್ತೀನಿ ರೀ. ಅದಾದ್ಮೇಲೆ ಕಾಲೇಜ್ನಾಗ ಏನು ವರ್ಕ್ ಕೊಟ್ಟಿರ್ತಾರೆ ಅದು ಮಾಡ್ತೀನಿ.
ಹಾಂ ರೀ. ಇವಾಗ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಏನಂತಾರೆ ನೀವು ವಿನ್ನಿಂಗ್?
ನನ್ನ ಸೆಕೆಂಡ್ ಸಪೋರ್ಟ್ ಸಿಸ್ಟಮ್ ಬಂದೇ ನನ್ನ ಫ್ರೆಂಡ್ಸ್.
ಹಾಂ.
ನನ್ನ ಫ್ರೆಂಡ್ಸ್ ಪ್ರೀತಿ ಅಂತ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಹೇಳ ರೀ.
ಹಾಂ.
ಸ್ಕೂಲ್ನಿಂದ ನಾವು ಜೊತೆಗಿದ್ದೀವಿ. ಆ್ಯಂಡ್ ಪ್ರಿಯಾ ಮತ್ತು ರಕ್ಷಿತಾ ಅಂತ ಕಾಲೇಜ್ ಇವಾಗ ಇಂಜಿನಿಯರಿಂಗ್ದಾಗ ಫ್ರೆಂಡ್ಸ್ ಆಗ್ಯಾರ ರೀ.
ಹಾಂ.
ನಾ ಇನ್ಸ್ಟಾನಾಗ ಪಬ್ಲಿಕ್ ಅಕೌಂಟ್ ಕ್ರಿಯೇಟ್ ಮಾಡ್ಬೇಕಾಗಿತ್ತಂತಂದ್ರೆ ಅವರೇ ಜಾಸ್ತಿ ಇದು ಮಾಡ್ಯಾರ. ನೀ ಕ್ರಿಯೇಟ್ ಮಾಡು, ಮುಂದೆ ಏನಾಗ್ತದೆ ನಿಮ್ಮ ಮನ್ಯಾಗೆಲ್ಲ ನಾವು ಹೇಳ್ತೀವಿ, ಕ್ರಿಯೇಟ್ ಮಾಡು, ನೀ ಹಾಡ ಚಲೋ ಹಾಡ್ತಿ ಅಂಥೇಳಿ ಅವರೇ ಎಲ್ಲ ಐಡಿ ಕ್ರಿಯೇಟ್ ಮಾಡಿಕೊಟ್ಟು ಈಗ ಪೋಸ್ಟ್ ಮಾಡೋದನ್ನು ನನ್ನ ಫ್ರೆಂಡ್ ರಕ್ಷಿತಾ ಅಂಥೇಳಿ ಆಕಿನೇ ಪೋಸ್ಟ್ ಮಾಡ್ತಾಳೆ ರೀ ನಂದೆಲ್ಲ.
ಹಾಂ. ಹಾಂ. ಹಾಂ ರೀ. ಅಂದ್ರೆ ನೀವು ಅದು ಯೂಸ್ ಮಾಡಲ್ಲ ರೀ ಐಡಿ?
ನಾ ಯೂಸ್ ಮಾಡ್ತೀನಿ ರೀ, ಬಟ್ ಪೋಸ್ಟಿಂಗ್ ಎಲ್ಲ ಆಕಿಗೆ ಕೊಟ್ಟು ಬಿಡ್ತೀನಿ ರೀ, ನೀನೇ ಮಾಡಂತ.
ಹಾಂ ರೀ. ಮತ್ತು ನಿಮ್ಮ ಅಣ್ಣವ್ರು ಅದಾರ?
ಅಣ್ಣನೂ ಸಪೋರ್ಟ್ ಮಾಡ್ತಾನೆ. ಈಗ ನಾ ಇನ್ಸ್ಟಾನಾಗ ಜರ ಫಾಲೋವರ್ಸ್ ಹೆಚ್ಚಿಗೆ ಆಗ್ಲಿತ್ತಾರ ಅಂತಂದ್ಮೇಲೆ ಅವ ರಿಂಗ್ ಲೈಟ್ ತಂದು ಕೊಡೋದಾಗಲಿ, ಫಿಲ್ಟ್ರ್ ಮೈಕ್ ತಂದು ಕೊಡೋದಾಗಲಿ ಎಲ್ಲ ಅವನೇ.
ಹಾಂ.
ನಾನು ನಿನಗೆ ಏನೇನು ಬೇಕು ಹೇಳು, ನಾ ತಂದು ಕೊಡ್ತೀನಿ, ನಿನಗೆ ಏನೇ ಸಹಾಯ ಬೇಕಿದ್ರೂ ನನಗೆ ಕೇಳು, ನಾ ಎಲ್ಲ ಮಾಡ್ತೀನಿ ನಿನ್ನ ಸಲಿಂದ ಅಂತ.
ಹಾಂ. ಅಂದ್ರೆ ನೆಕ್ಸ್ಟ್ ಇದೇ ಥರ ಸಪೋರ್ಟಿವಾಗಿ ಹರಾರ ನಿಮ್ಮ.
ಹಾಂ, ಪೂರಾ ಫ್ಯಾಮ್ಲಿ ಸಪೋರ್ಟ್ ಮಾಡ್ತದ್ರಿ.
ಹಾಂ. ಹಾಂ ರೀ.
ಹಾಂ.
ಹಾಂ. ಇವಾಗ ನಿಮಗೆ ಇದು ಆಡಿಷನ್ ವಿನ್ ಆದ್ಮ್ಯಾಗ ನಿಮ್ಗೆ ಯಾವ ಥರ ಫಂಕ್ಷನ್ಗಳಿಗೆ ಅದು ಕರ್ತಾರೆ?
ಫಂಕ್ಷನ್ಸ್ಗಳಿಗೆ ಕರ್ದಾರ ರೀ. ಈಗ ದೇವಿದದು ಫಂಕ್ಷನ್ ಅವ, ಅಲ್ಲಿ ಕರ್ದಾರ.
ಹಾಂ. ಹಾಂ.
ಆ್ಯಂಡ್ ಈಗ ಮತ್ತು ಇನ್ನೊಂದು ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3 ಅಲ್ಲಿನೂ ಕರ್ದಾರ ರೀ ಆಡಿಷನ್ಕಂತ.
ಹಾಂ. ಹಾಂ.
ನಿನ್ನೆನೇ ಆಡಿಷನ್ ಕೊಟ್ಟು ಬಂದೆ ಅದು.
ಮತ್ತು ನೀವು ಇವಾಗ ಕಾಲೇಜ್ ಹೋಗ್ತಾ ಅಲ್ಲಿ ನಿಮ್ಮ ಫ್ರೆಂಡ್ಸ್ ಎಲ್ಲ ಹೆಂಗೆ ಅಂತಾರೆ ನಿಮ್ಗೆ ಈಗ ವಿನ್ನಿಂಗ್ ಆಗಿರಿ ಅಂತ ಏನರ ಮಜಾಕ್ ಮಾಡ್ತಾರೆ?
ಈಗ ಅವರೆಲ್ಲ ಅವ್ರಿಗೆ ಏನೂ ಇಲ್ರಿ, ಪಾರ್ಟಿ ಬೇಕು ನಮಗೆ, ನೀ ವಿನ್ ಆಗಿದ್ದು ನಮ್ಗೆ ಗೊತ್ತಿತ್ತು ನೀ ವಿನ್ ಆಗ್ತಿ ಅಂತ, ನಮಗೆ ಪಾರ್ಟಿ ಕೊಡಿಸ್ಬೇಕೀಗ ಅಂತ ಎಲ್ಲ ಫ್ರೆಂಡ್ಸ್ ಅದೇ ಕೇಳ್ತಾರೆ ರೀ.
ಹಾಂ. ಮತ್ತು ನಿಮ್ಮ ಪಪ್ಪಾವ್ರು ನಿಮ್ಗೆ, ನೀವು ನಿಮ್ಮ ಪಪ್ಪವ್ರಿಗೆ ಏನು ಗಿಫ್ಟ್ ಕೊಡ್ಬೇಕಂತ ಇದ್ರಿ?
ನಾ ಸಾರಿಗಮಪ ವಿನ್ ಆಗ್ಬೇಕಂತ ನಂದು ಆಸೆ ಅದ ರೀ. ಅವ್ರದ್ದು ಕನ್ಸದ, ಅದು ಕನಸು ನನಸು ಮಾಡ್ಬೇಕಂತ ಅಷ್ಟೇ ಅದ ರೀ.
ಹಾಂ, ಅದೇ ಒಂದು ನಿಮ್ಗೆ ದೊಡ್ಡ ಕನಸು.
ಹಾಂ.
ನಿಮ್ಮ ತಂದೆಗೆ ಅದೇ ಗಿಫ್ಟ್ ಕೊಟ್ಟಂಗೆ.
ಹಾಂ, ಅದೇ ಗಿಫ್ಟ್ ಕೊಡ್ಬೇಕು.
ಹಾಂ, ಮತ್ತು ನಿಮ್ಮ ತಾಯಿಯವ್ರು?
ಅವ್ರಿಗೂ ಅದೇ ಅದ ರೀ.
ಹಾಂ.
ಒಟ್ಟು ಈಕಿ ವಿನ್ ಆಗ್ಬೇಕು, ಅವರೆಲ್ಲ ಸಪೋರ್ಟ್ ಮಾಡ್ಲಿತ್ತಾರ ರೀ. ಅವ್ರನ್ನೂ ಪರಿಶ್ರಮ ಭಾಳ ಅದ ಇದ್ರೊಳಗೆ.
ಹಾಂ.
ಅದು ಏನರೆ ವಿನ್ ಆದ ಅಂತಂದ್ರೆ ಅದೇ ದೊಡ್ಡ ಗಿಫ್ಟ್ ಅದ ರೀ ಅವ್ರಿಗೆ.
ಹಾಂ.
ಅಷ್ಟೆ.
ನೀವು ಇದೇ ಥರ singing ಮಾಡ್ತಾಯಿರ್ರಿ, ದೊಡ್ಡ ದೊಡ್ಡ ಶೋ ಕಾಂಪಿಟೇಷನ್ ಹೋಗ್ತಾಯಿರ್ರಿ, ನಿಮ್ಗೆ ಮತ್ತೆ ಬರ್ತಾ ಇರ್ತಾವೆ ರೀ ಚಾನ್ಸ್ಗಳು.
ಹೌದು.
ಹಾಂ. ಮತ್ತು ಬೇರೆ ಯಾವ ಸಾಂಗ್ ಹಾಡ್ತೀರಿ ನೀವು? ಈ ಆಡಿಷನ್ದಾಗ ಫೈನಲ್ ಹಾಡಿರಲ್ರಿ, ಅದು ಬಿಟ್ಟು ಬೇರೆ ಹಾಡು ಚೂಸ್ ಮಾಡಿರಿ.
ಹಾಂ, ಚೂಸ್ ಮಾಡಿ.
ಅದು ಹಾಡ್ಬೋದು.
Melody song. ಕನಸಲು ನೂರು ಬಾರಿ ಕರೆಯುವೆ ನಿನ್ನೆ ನಾನು, ಅಭ್ಯಾಸವಾಗಿ ಹೋದೆ ನೀ ಜೀವಕ್ಕೆ, ಒಬ್ಬಳೇ ಕೋರದಾದೆ ಯಾರನೋ ಸೇರದಾದೆ, ನೀ ಬೇಕು ಎಲ್ಲ ಗಳಿಗೆಯು, ಸಿಗಬೇಕು ಪೂರ್ತಿ ಸಲುಗೆಯು, ಆಸೆ ಬುಡುಕಿ ತುಂಬ ನಾನು ಸಹಿಸು ನೀನು.
ಇನ್ನೂ ಚೆನ್ನಾಗಿದೆ. ನಿಮ್ಮ ಸಂಗೀತ ಗುರುಗಳು ಯಾರು?
ನಮ್ಮದು ಸಂಗೀತ ಗುರುಗಳು ಪಂಡಿತ್ ರಮೇಶ್ ಕುಲಕರ್ಣಿ ಅಂತ.
ಹಾಂ ರೀ.
ಅವರು ಭಾಳ ಮಗು ಮನ್ಸಿಂದವ್ರು ರೀ. ಅವ್ರು ಈ ಒಬ್ರೊಬ್ರ ಬಲ್ಲಿ ಪೇಷನ್ಸ್ ಜಾಸ್ತಿ ಇರಲ್ಲ ರೀ ಮ್ಯೂಸಿಕ್ ಗುರುಗಳ ಬಲ್ಲಿ.
ಹಾಂ ರೀ.
ಇವ್ರ ಬಲ್ಲಿ ಪೇಷನ್ಸ್ ಅಂದ್ರೆ ಭಾಳ. ಈಗ ಏನೇ ನಾವು ತಪ್ಪು ಹಾಡಿದ್ವಿ ಅಂತಂತಂದ್ರೆ ಅವ್ರು ಭಾಳ ಪೇಷನ್ಸ್ಲಿಂತ ನಕ್ಕೋತ ಹೇಳ್ತಾರೆ.
ಹಾಂ.
ಈ ಒಬ್ರೊಬ್ರು ಹೆಂಗೆ ಅಂತಂತಂದ್ರೆ ಈಗ ಎಲ್ಲರೇ ತಪ್ಪಾಯಿತು ಅಂತಂದ್ರೆ ಸ್ವಲ್ಪ ಸಿಟ್ಟು ಬರ್ತದೆ ಅವ್ರಿಗೆ, ಏ ಹಾಗಲ್ಲ ಹಿಂಗೆ ಹಾಡಬೇಕು ಅಂತಂತ.
ಹಾಂ ರೀ.
ಆದ್ರೆ ನಮ್ಮ ಸಂಗೀತ ಗುರುಗಳು ಹೆಂಗಂತಂದ್ರೆ, ಇಲ್ಲಮ್ಮ ನೀ ಚಲೋ ಹಾಡ್ತಿ, ಇನ್ನೊಂದು ಸರ್ತಿ ಟ್ರೈ ಮಾಡು, ಇನ್ನೊಂದು ಸರ್ತಿ ಟ್ರೈ ಮಾಡು, ನೀ ಚಲೋ ಹಾಡ್ತಿ ಅಂತ ಭಾಳ ಸಾಫ್ಟಾಗಿ ಹೇಳ್ತಾರೆ.
ಹಾಂ.
ಅವ್ರಂಥ ಗುರುಗಳು ಪಡಿಬೇಕಾಗಿತ್ತಂದ್ರೆ ಭಾಳ ಪುಣ್ಯ ಮಾಡಿರಬೇಕು.
ಹಾಂ ರೀ. ಅಂದ್ರೆ ಆ ಥರ ಹೇಳೋರ್ಗೆ ನಾವು ಅವ್ರು ಎಷ್ಟು ಹೇಳ್ತಾರೆ ನಾವು ಇನ್ನಷ್ಟು ಕಲಿಬೇಕಂತ ಆಸೆ ಇರ್ತದೆ ರೀ.
ಅಷ್ಟು ಕಲಿಬೇಕು ಅಂತ. ಹಾಂ.
ಬಟ್ ಅವರು ಎಷ್ಟು ವರ್ಷದಿಂದ ನಿಮ್ಗೆ ಕಲಿಸ್ತಾ ಇದ್ದಾರೆ?
ಇವಾಗ 2 ಇಯರ್ಸ್ ಮ್ಯಾಲೆ ಐತ್ರಿ ಕಲೀಲತ್ತು.
ಹಾಂ ರೀ.
ಫಸ್ಟ್ ನಾ ಗುರುಶಾಂತಯ್ಯ ಸ್ಥಾವರ ಮಠ ಅವ್ರ ಬಲ್ಲಿ ಕಲಿತಿದ್ದೆ.
ಹಾಂ ರೀ.
ಅವ್ರಿಗೆ ಟೈಮ್ ಜಾಸ್ತಿ ಸಿಗ್ತಿಲ್ಲ, ಅವ್ರು ಭಾಳ ಪ್ರೋಗ್ರಾಮ್ಸ್ ಬರ್ತಿವು, ಟೈಮ್ ಜಾಸ್ತಿ ಇರಲಿಲ್ಲ, ಸಿಗಲ್ಲ ಅಂಥೇಳಿ ಅವರಿಗೆ ಅವ್ರದ್ದು ಬಿಟ್ಟು ಮತ್ತು ಪಂಡಿತ್ ರಮೇಶ್ ಕುಲಕರ್ಣಿ ಅವ್ರ ಬಲ್ಲಿ ಕಲೀಲತ್ತಿ.
ಹಾಂ ರೀ. ಹಾಂ ರೀ.
ಮತ್ತು ಅಲ್ಲಿ ನೀವು ಕಲಿಯೋದ್ರಲ್ಲಿ ಎಷ್ಟು ಸ್ಟೂಡೆಂಟ್ ಬರ್ತಾರೆ ರೀ ಅಲ್ಲಿ ಕ್ಲಾಸಲ್ಲಿ?
ಅಂದ್ರೆ ಸಪ್ರೇಟ್ ಬ್ಯಾಚ್ಗಳವ ರೀ.
ಹಾಂ
ನನ್ನ ಜೊತೆ ಮೂರು ಮಂದಿ ಹರ ರೀ. ನಾವು ನಾಲ್ಕು ಜನ ಇದ್ದೀವಿ.
ಹಾಂ
ನಾವು ನಾಲ್ಕು ಜನ ವಿದ್ವತ್ ಎಕ್ಸಾಮಿಗೆ ಕೂಡ್ಬೇಕಂತ ಅದಕ್ಕೆ ಅದ್ರ ಸಲ ನಮ್ಮ ನಾಲ್ಕು ಜನಕ್ಕೆ ಒಂದು ಬ್ಯಾಚ್ ಮಾಡಿ ನಮಗೆ ಹೇಳ್ಕೊಡ್ತಾರೆ.
ಹಾಂ. ಈ ಥರ ಹಾಡಬೇಕು, ಈ ಥರ ಮಾಡಬೇಕು ಅಂದ್ರೆ ನೆಕ್ಸ್ಟ್ ಲೆವೆಲ್ನಾಗ ನಾವು ಭೀ ಬೇರೆ ಕಡೆಗೆ ಹೋಗಿ ಗುರ್ತಿಸ್ಕೋಬೇಕಂತ ಏನ್ರ?
ಹಾಂ, ಹೇಳ್ತಾರೆ. ಅವರು ಹೆಂಗೆ ಹೇಳ್ತಾರೆ ಅಂತಂತಂದ್ರೆ, ನೀ ನೀನು ನೀ ಹೆಂಗೆ ಹೆಂಗೆ ಹೆಸ್ರು ಮಾಡಬೇಕು ಅಂತಂದ್ರೆ ನಿಂದು ಹೆಸ್ರು ಜೊತೆ ನಿಮ್ಮ ಪಪ್ಪಂದು ಹೆಸರಾಗಲಿ ನಂದು ಹೆಸರಾಗಲಿ ಫೇಮಸ್ ಆಗಬೇಕು ನಿಂದು ಹೆಸ್ರು ಜೊತೆ ಅಂತ ಹೇಳ್ತಾರೆ ರೀ.
ಹಾಂ ರೀ.
ಆ್ಯಂಡ್ ಅವ್ರನ್ನೂ ಸಪೋರ್ಟ್ ಭಾಳ ಮಾಡ್ತಾರೆ ರೀ.
ಅಂಥ ಗುರುಗಳು ಸಿಗ್ಬೇಕಂತ ನಾವು ಪುಣ್ಯ ಮಾಡಿರ್ಬೇಕು ರೀ.
ಹಾಂ, ಮ್ಯೂಸಿಕ್ ಕಲ್ಸೋದಲ್ದೆ ಮತ್ತು ಜೀವನ ಪಾಠನೂ ಹೇಳ್ತಾರೆ ರೀ ಅವರು.
ಹಾಂ
ನಿಮ್ಮ ಲೈಫ್ ಹೆಂಗೆ ಇರಬೇಕು, ನೀವು ಹೆಂಗೆ ನಡ್ಕೋಬೇಕು ಅಂತ ಎಲ್ಲ ಹೇಳ್ತಾರೆ.
ಹಾಂ ಹಾಂ, ಮೋಟಿವೇಶನ್ನು ಮಾಡ್ತಾರೆ.
ಹಾಂ.
ಹಾಂ ರೀ. ಅವ್ರ ಹತ್ರ ಎಷ್ಟು ವರ್ಷದಿಂದ ಕ್ಲಾಸ್ ಕಲಿಯತ್ತೀರಿ?
ಅವರು ಇವಾಗ 2 ಇಯರ್ಸ್ ಮ್ಯಾಲೆ ಐತ್ರಿ ಅವ್ರ ಹತ್ರ ಕಲೀಲತ್ತಿ.
ಹಾಂ ಹಾಂ. ಮತ್ತು ನಿಮ್ಮ ತಂದೆ ತಾಯಿನೂ ಹೆಂಗೆ ಹೆಂಗೆ ಇರಬೇಕು ಲೈಫ್ನಾಗ ಅಂತ ಹೇಳ್ತಾರೆ?
ಅವರು ಇವಾಗ ಎಲ್ಲರ ಪೇರೆಂಟ್ಸ್ ಹೆಂಗಿರ್ತಾರೆ ಅಂತಂತಂದ್ರೆ, ಒಂದು ಇಷ್ಟೇ ನೀ ಇಷ್ಟೇ ಓದಬೇಕು, ಇಷ್ಟೇ ಮಾಡಬೇಕು. ಆದ್ರೆ ನಮ್ಮ ಪೇರೆಂಟ್ಸ್ ಹಾಗಿಲ್ಲ, ನೀ ಏನು ಭೀ ಮಾಡು, ನಮ್ಮ ಸಪೋರ್ಟ್ ಇರ್ತದೆ.
ಹಾಂ
ನೀ ಇವಾಗ ಮ್ಯೂಸಿಕ್ ಕಲಿತೀನಂದು ಮ್ಯೂಸಿಕ್ ಕಲಿ, ಅಥವಾ ಕರಾಟೆ ಕಲಿತೀನಂದು ಕರಾಟೆ ಕಲಿ, ನೀನು ಡ್ಯಾನ್ಸ್ ಕಲಿತೀನಂದು ಎಲ್ಲದ್ಕೂ ಸಪೋರ್ಟ್ ಮಾಡ್ತಾರೆ ರೀ ನಮ್ಮ.
ಹಾಂ ಹಾಂ. ಅಂದ್ರೆ ಇವಾಗ ಮತ್ತು ಹಿಂದಿ ಆಡಿಷನ್ನು ಕೊಟ್ರೇನು ರೀ ಅವ್ರು?
ಇನ್ನೂ ಕೊಟ್ಟಿಲ್ಲ, ಟ್ರೈ ಮಾಡ್ಬೇಕು ರೀ.
ಹಾಂ
ಈಗ ಇಂಡಿಯಾ ಕಲ್ಬುರ್ಗಿ ಐಡಲ್ ಆಯಿತು, ಈಗ ಇಂಡಿಯನ್ ಐಡಲಿಗೆ ಪ್ರಾಕ್ಟೀಸ್ ಮಾಡ್ಬೇಕು.
ಹಾಂ ರೀ. ಅಂದ್ರೆ ನೀವು ಒಂದು ಸಾಂಗ್ ದಿನ ಹಾಡ್ತಾ ಇರ್ತೀರೇನು ರೀ ಮನ್ಯಾಗ ಪ್ರಾಕ್ಟೀಸ್ ಮಾಡಿ?
ಹಾಂ, ಡೈಲಿ ಪ್ರಾಕ್ಟೀಸ್ ಮಾಡ್ತೀನಿ.
ಹಾಂ ರೀ. ಅಲ್ಲಿ ಯಾವ ಥರ ಅಂದ್ರೆ ಏನು ಸೆಟಪ್ ಅದ ಏನು ರೀ ಸುಮ್ಮ ಹಂಗೆ?
ಹಾರ್ಮೋನಿಯಮ್ ಅದ ರೀ, ಹಾರ್ಮೋನಿಯಮಲ್ಲಿ ಪ್ರಾಕ್ಟೀಸ್.
ಹಾಂ, ನೀವೇ ನುಡಿಸ್ತೀರೇನು?
ಹಾಂ.
ಹಾಂ, ಮ್ಯೂಜಿಷನ್ನು ಇದೀರಿ ನೀವು.
ಹಾಂ.
ಹಾಂ. ಮತ್ತು ನೀವು ಎಲ್ಲರೇ ಇವಾಗ ಬೆಂಗ್ಳೂರಿಗೆ ಹೋಗಿ ಇನ್ನೂ ಕ್ಲಾಸ್ ಹಚ್ಚಿ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೇಕು ಅನ್ನಿಸ್ತದೇನು ರೀ singing ದಾಗ?
ಇವರೇ ದೊಡ್ಡ ಗುರುಗಳು ಇಲ್ಲೇ ಇದ್ದ ಮೇಲೆ ಬೆಂಗಳೂರೆಲ್ಲ ಹೋಗಿ ಇವ್ರ ಹತ್ರನೇ ಎಲ್ಲ ಕಲ್ತ್ಕೊಂಡೆ ಮುಂದೆ ಬೆಂಗ್ಳೂರ್ಗೆ ಆಡಿಷನ್ ಕೊಟ್ಟು ಇದು.
ಹಾಂ. ಅಂದ್ರೆ ಏನಿದ್ರು ನಾವು ಫಸ್ಟ್ ಗುರುಗಳಿಂದ ಇಲ್ಲೇ ಕಲ್ತೀವಿ, ಇಲ್ಲೇ ಅವ್ರ ಜೊತೆನೇ ಸಕ್ಸಸ್ ಆದ್ರೂ ಅವ್ರ ಜೊತೆನೇ, ಫೇಲ್ಯೂರ್ ಆದ.
ಗುರುಗಳು. ಫೇಲಿಯರ್ ಆದ್ರೆ ನಾವು.
ಹಾಂ, ಇವಾಗ ಸಕ್ಸಸ್ ಆಗಿರಲ್ರಿ, ಒಂದು ಮೆಟ್ಟಲು ಹತ್ತಿರ್ರಿ ಅವ್ರು.
ಹಾಂ. ಹಾಂ.
ಇನ್ನೂ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗೆ ಹೋಗಿ ಇನ್ನು ಅಲ್ಲಿ ವಿನ್ನರ್ ಆದ್ರೆ ನಮ್ಮ ಕಲ್ಬುರ್ಗಿ ಭಾಗದವ್ರನ್ನೂ ವಿನ್ನರ್ ಆಗ್ಯಾರ ಅಂತ ನಮಗೂ ಖುಷಿ ಇರ್ತದೆ.
ಹೌದು. ಹಾಂ.
ಮತ್ತು ನೀವು ನೆಕ್ಸ್ಟ್ ನಿಮ್ದೇನು ಆಸೆ ಅದ ರೀ?
ನಂದು ಆಸೆ ಏನೂ ಇಲ್ಲ ರೀ. ನಂದು ಆಸೆ ಅಷ್ಟೇ, ನಮ್ಮ ಪಪ್ಪ ಮಮ್ಮಿನ ಕನ್ಸು ನನ್ಸು ಮಾಡ್ಬೇಕಂತ ಅಷ್ಟೇ ಆಸೆ ರೀ.
ಹಾಂ. ನಿಮ್ಮ ಅಣ್ಣವ್ರು ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವನ ಬಗ್ಗೆ ಹೇಳೋದೇನಿಲ್ಲ ರೀ, ಅವ್ರು ಎಲ್ಲದ್ಕೆ ಸಪೋರ್ಟ್ ಮಾಡ್ತಾರೆ ರೀ. ನಿಂಗೆ ಏನು ಬೇಕು ಹೇಳು, ನಿನಗೆ ಡ್ರೆಸ್ ಬೇಕು, ನಿಂಗೆ ಏನೇ ಬೇಕಂದ್ರೂ ನನಗೆ ಕೇಳು, ನಾ ಎಲ್ಲ ತಂದು ಕೊಡ್ತೀನಿ ಅಂಥೇಳಿ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ ರೀ. ಈಗ ನೆಕ್ಸ್ಟ್ ನೀವು ಬೇರೆ ಸಾಂಗ್ ಯಾವ್ದು ಇಷ್ಟ ರೀ ನಿಮಗೆ?
ನಂಗೆ ಕ್ಲಾಸಿಕಲ್ ಸಾಂಗ್ಸೇ ಭಾಳ ಹಾಡ್ತೀನಿ ರೀ.
ಹಾಂ, ಜಾಸ್ತಿ ಅವಕ್ಕೆ.
ಹಾಂ.
ಹಾಂ ರೀ. ಮತ್ತು ನೀವು ಇವಾಗ ಬೆಂಗ್ಳೂರಿಗೆ ಹೋಗಿ ಏನರ ಮಾಡ್ಬೇಕಂತ, ಮ್ಯೂಸಿಕ್ ಇದು singing ಬಿಟ್ಟು ಬೇರೆ ಏನರ ಮಾಡ್ಬೇಕಂತ ಏನರ?
singing ಬಿಟ್ಟು ಬೇರೆ ಏನೂ ಆಸೆ ಇಲ್ಲ ರೀ. ಬಟ್ ಇಂಜಿನಿಯರಿಂಗ್ ಕಲೀಲತ್ತೀನಿ ಅಂದ್ಮೇಲೆ ಮುಂದೆ ಬೆಂಗ್ಳೂರಿಗೆ ಹೋಗಿ.
ಹಾಂ ಹಾಂ. ಇವಾಗ ನೆಕ್ಸ್ಟ್ ಯಾರಾದರೂ ಈ ಪಾಡ್ಕಾಸ್ಟ್ ನೋಡೋರು ಸಾಂಗ್ ಕರೆದ್ರೆ ಹಾಡ್ತೀರೇನು?
ಹಾಂ, ಹಾಡ್ತೀನಿ.
ಅದೇ ಥರ ನಮ್ಮದೊಂದು ದೇವ್ರ ಸಾಂಗ್ ಸ್ಟಾರ್ಟ್ ಮಾಡೋರು ಇದ್ದೀವಿ ರೀ.
ಹಾಂ.
ಅದಕ್ಕೆ ನೀವು ಏನರ ಹ್ಞೂ ಅಂದ್ರೆ ನಿಮ್ಗೆ ಹೇಳ್ತೀವಿ ರೀ.
ಹಾಂ, ಮಾಡ್ತೀನಿ ರೀ.
ಹಾಡ್ತೀರ?
ಹಾಂ, ಹಾಡ್ತೀನಿ.
ಅಂದ್ರೆ ಮುಂದೆ ನಾವು ಹೇಳ್ತೀವಂತ್ರಿ ನಿಮ್ಗೆ.
ಹಾಂ ರೀ.
ಕಾಲ್ ಮಾಡಿ ನಿಮ್ಗೆ ಹೇಳ್ತೀವಿ.
ಹಾಂ ಸರಿ.
ಇಲ್ಲೇ ಸ್ಟುಡಿಯೋ ಅದ ರೀ ಒಂದು, ಅಲ್ಲೇ ದೇವ್ರದ್ದು ಹಾಡಮ್.
ಹಾಂ ಸರಿ.
ಅಂದ್ರೆ ಗುಣವಂತ್ ಸರ್ನು ಹೇಳ್ಯಾರ ರೀ, ಅವ್ರ ಕೈಲೇನೆ ಹಾಡ್ಸಮ್ಮಿ ಈ ಸಾಂಗು ಅಂತ.
ಹಾಂ.
ಅವರು ನಿಮಗೆ ಫೋನ್ ಮಾಡ್ಯಾರ?
ಹಾಂ, ಮಾಡಿದ್ದು ರೀ.
ಹಾಂ. ಮತ್ತು ಜಡ್ಜಸ್ ಎಲ್ಲ ಹೆಂಗೆ ಇದು ಮಾಡ್ಯಾರ ನಿಮ್ಗೆ?
ಜಡ್ಜಸ್ ಅವ್ರನ್ನೂ ನನ್ನ ಗುರುಗಳೇ ಇದ್ದಂಗೆ ರೀ.
ಹಾಂ
ಅವ್ರನ್ನೂ ಸಪೋರ್ಟ್ ಮಾಡ್ಯಾರ. KB Bhuvaneshwari ma'am ಅವ್ರ ವಾಯ್ಸ್ ಅಂತೂ ಭಾಳ ಸ್ವೀಟ್ ಅದ.
ಹಾಂ
ಅವ್ರನ್ನೂ ಸಪೋರ್ಟ್ ಮಾಡ್ತಾರೆ ರೀ. ಇವಾಗ ಏನರೇ ಅವ್ರನ್ನೂ ಹೇಳ್ಯಾರ, ನಿಂಗೆ ಏನರೇ ಇತ್ತು ಅಂತಂದ್ರೆ ಕಾಲ್ ಮಾಡು ಅಂತ.
ಹಾಂ. ಮೂರು ನಾಲ್ಕು ಜನ ಜಡ್ಜಸ್ ಇದ್ದಾರಲ್ರಿ.
ಹಾಂ.
ಹಾಂ, ಮ್ಯಾನೇಜ್ಮೆಂಟ್ನು ಭಾಳ ಚಲೋ ಮಾಡ್ಯಾರ.
ಭಾಳ ಚಲೋ ಮಾಡ್ಯಾರ.
ಹಾಂ. ಅಂದ್ರೆ ನೀವು ಇವಾಗ ವಿನ್ನಿಂಗ್ ಆದ್ಮ್ಯಾಗ ಅವ್ರು ಏನು ಹೇಳಿದ್ರು ಲಾಸ್ಟ್ ಮಾತು?
ನೀ ಫಸ್ಟ್ ಸೀಸನ್ ವಿನ್ನರ್ ಶಿವಾರನ್ನ ಅವ್ರು ಇದ್ದರು ರೀ.
ಹಾಂ
ಅವರಿಗೆ ಫಸ್ಟ್ ಸೀಸನ್ ವಿನ್ನರ್ ಇದ್ದವ್ರಿಗೆ ಸೆಕೆಂಡ್ ಸೀಸನ್ ಈಗ ಜಡ್ಜಾಗಿ ಕರೆದಿದ್ದು ರೀ.
ಹಾಂ
ಈಗ ಅವ್ರನ್ನೂ ಹೇಳಿದ್ರು ರೀ, ನೀ ಈ ಸೆಕೆಂಡ್ ಸೀಸನ್ ವಿನ್ನರಿಗೆ ಥರ್ಡ್ ಸೀಸನ್ನಾಗ ನಿನಗೆ ಜಡ್ಜಾಗಿ ಕರಿತೀವಿ ಅಂತ. ನಾ ಜಡ್ಜಿಂಗ್ ಮಾಡೋಷ್ಟು ಕೆಪಾಸಿಟಿ ನನಗಿಲ್ಲ, ಬಟ್ ಅವ್ರ ಮಾತಿಗೆ ಬೆಲೆ ಕೊಡ್ಬೇಕಂತ ಹೇಳಿ ನೆಕ್ಸ್ಟ್ ಸೀಸನಿಗೆ ಕರಿತೀನಿ ಅಂತ ಹೇಳ್ಯಾರ ರೀ.
ಹಾಂ. ನೋಡ್ರಿ, ಅಂಥ ಅವಕಾಶ ಸಿಕ್ಕೈತ್ರಿ ನಿಮಗೆ ನೆಕ್ಸ್ಟ್ ಸೀಸನ್ದಾಗ ಜಡ್ಜ್ ಆಗಿ ಕುಂತು ಗೈಡ್ಲೈನ್ಸ್ ಮಾಡಬೇಕಂತ.
ಹಾಂ.
ಅಷ್ಟು ನಾವು ಸಾಧನೆ ಮಾಡ್ಬೇಕಂದ್ರೆ ನಮ್ಮದು ಐಡೆಂಟಿಫೈ ಕೆಲ್ಸದಿಂದ ಆಗ್ತದೆ.
ಹಾಂ.
ನಿಮ್ಗೆ ಎಷ್ಟು ಖುಷಿ ಅದ ರೀ ಅವರು ಜಡ್ಜಸ್ ಮಾಡ್ತೀನಂತ ಹೇಳಿದ್ರು?
ನನಗಿನ್ನ ಕೆಪಾಸಿಟಿ ಇಲ್ಲ ಅಂತ ಅನ್ಕೊಂಡೀನಿ ರೀ. ಬಟ್ ಅವರು ಮ್ಯೂಸಿಕ್ ಕಲ್ಸೋದಲ್ಲದೆ ಜಡ್ಜ್ ಹೆಂಗೆ ಜಡ್ಜ್ಮೆಂಟ್ ಹೆಂಗೆ ಕೊಡಬೇಕು ಅಂಥೇಳಿ ಅದನ್ನು ಕಲ್ಸ್ಕೊಟ್ಟಂಗೆ ಆಗ್ತದ ಅಂತ.
ಹ್ಞೂ. ನಿಮ್ಮ ಜೊತೆ ಇವಾಗ singing ಮಾಡ್ತಿದ್ರಲ್ರಿ ಅವರು, ಅಂದ್ರೆ ಈಗ ಅವ್ರು ಬ್ಯಾಕ್ ಉಳ್ದಾರಲ್ರಿ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರು ಇನ್ನೂ ಟ್ರೈ ಮಾಡಿದ್ರು ಅಂತಂತಂದ್ರೆ ನನ್ಕಿನ್ನ ಹೆಚ್ಚಿನ ಮಟ್ಟಿಗೂ ಬೆಳಿಬೋದು, ಟ್ರೈ ಮಾಡಿರಿ ಅಂತ ಅಷ್ಟೇ ಹೇಳ್ತೀನಿ.
ಹಾಂ. ಇವಾಗ ಯಾರು ಸೋತಾರಂದ್ರೆ ಅವ್ರು ನೆಕ್ಸ್ಟ್ ಇನ್ನೂ ಅತಿ ಹೆಚ್ಚು ಟ್ರೈ ಮಾಡ್ರೆ ಅತಿ ಹೆಚ್ಚು ಸಕ್ಸಸ್ ಅವ್ರಿಗೂ ಸಿಗ್ತದೆ ರೀ.
ಸಕ್ಸಸ್ ಆಗ್ತದೆ. ಹಾಂ ಸರ್.
ನಮ್ಮ ಪಾಡ್ಕಾಸ್ಟ್ ಕಡೆಯಿಂದ ಅವ್ರಿಗೂ ಮುಂದೆ ಚಲೋ ಚಲೋ ಪ್ರಾಕ್ಟೀಸ್ ಮಾಡಿರಿ ಅಂದ್ರೆ ಇನ್ನೂ ದೊಡ್ಡ ದೊಡ್ಡ ಸ್ಟೇಜ್ ಸಿಗ್ತಾವ ಅಂತ ಹೇಳಕ್ಕೆ.
ಹಾಂ,
ಮತ್ತು ನೀವು singing ದಾಗ ಬೆಸ್ಟ್ ಫ್ರೆಂಡ್ ಯಾರು ಆಗ್ಯಾರೇನ್ರಿ?
ನಮ್ಮ ಪಪ್ಪ ಮಮ್ಮಿನೇ ಬೆಸ್ಟ್ ಫ್ರೆಂಡ್ಸ್.
ಇಲ್ರಿ, ಈಗ ನೀವು singing ಹಾಡೋಕೆ ವಿನ್ನರ್ ಆಗ್ಯಾರಲ್ರಿ, ಅಲ್ಲಿ ಕೇಳೋದು.
ಹಾಂ, ಯಾರೂ ಅಷ್ಟು ಕ್ಲೋಸ್ ಆಗಿಲ್ಲ.
ಹಾಂ. ನೀವು ಅಂದ್ರೆ ನೆಕ್ಸ್ಟ್ ಇದೇ ಥರ ಚಲೋ ಚಲೋ ಹಾಡ್ರಿ, ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿ ಥರ ನೀವು ಭೀ ದೊಡ್ಡ ದೊಡ್ಡ ವ್ಯಕ್ತಿ ಆಗ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ರೀ.
ಹಾಂ,
ಅಂದ್ರೆ ಈ ಥರ ದೊಡ್ಡ ಸಿಂಗರ್ ಜೊತೆ ಹಾಡ್ಬೇಕಂತ ಏನರ ನಿಮ್ದು ಕನಸದ?
ವಿಜಯ್ ಪ್ರಕಾಶ್ ಸರ್ ಅವ್ರ ಜೊತೆ ಹಾಡಬೇಕು, ಶ್ರೇಯಾ ಘೋಷಾಲ್ ಮ್ಯಾಮ್ ಜೊತೆ ಹಾಡಬೇಕು, ಚಿತ್ರಮ್ಮನ ಜೊತೆ ಹಾಡಬೇಕು, ಅವರೆಲ್ಲರ ಜೊತೆ ಹಾಡ್ಬೇಕಂತ ಒಂದು ಕನ್ಸದ ರೀ.
ಹಾಂ. ಹ್ಞೂ. ಹಾಂ, ಆದಷ್ಟು ಜಲ್ದಿ ನೆರವೇರ್ತದೆ ತಗೋರಿ. ನೀವು ಹಿಂಗೆ ಹಾಡ್ಕೋತ ಹೋದ್ರೆ ಇನ್ನೂ ದೊಡ್ಡ ಮಟ್ಟಿಗೆ ಹೋಗಿ ಹಾಡ್ತೀರಿ. ಮತ್ತು ಅವ್ರು ಬಿಟ್ಟು ಬೇರೆ ಹಿಂದಿ, ತೆಲುಗು ಆದ್ರೆ?
ಅಷ್ಟು.
ಫಸ್ಟ್ ಕನ್ನಡ ಮಾಡೋಣ, ಆಮೇಲೆ ಬೇರೆ ಎಲ್ಲ.
ಹಾಂ,
ಹಾಂ. ನೀವು ನಮ್ಮ ಪಾಡ್ಕಾಸ್ಟ್ ಬಂದು ಇಷ್ಟೊತ್ತು ನಮ್ಮ ಜೊತೆ ಕೂತು ಮಾತಾಡೋಕೆ ತುಂಬ ಧನ್ಯವಾದಗಳು. ನಾವು ಒಂದೇ ಸರಿ ಫೋನ್ ಮಾಡಿದಕ್ಕೆ ಆಯ್ತು ಬರ್ತೀನಿ ರೀ ಅಣ್ಣ ಅಂತ್ರಿ.
thank
ನಿಮ್ದು ಇದೇ ಥರ ನಿಮಗೂ ಸಕ್ಸಸ್ ಆಗಲ್ರಿ ಎಲ್ಲ ಮುಂದೆ ಬರೋ ದಿನಗಳಲ್ಲಿ.
thank you.
ಹಾಂ ರೀ. ನಮ್ಮ 2011 ಬ್ಯಾಚ್ ಕಡೆಯಿಂದ ಇದು ಶಿವ ಕೊಡ್ತಾರೆ, ಅವರೇ ಕೊಡ್ತಾರೆ.
Thank
ಇದು ನಮ್ಮ Sneha Jeevi photography.
thank you.
ಹಾಂ. ಆಲ್ the best ನಿಮ್ದೆಲ್ಲ ನಿಮ್ಮ ಮುಂದೆ ಬರೋ ಪ್ರಾಜೆಕ್ಟ್ಗಳಿಗೆ. ಇನ್ನೂ ದೊಡ್ಡ ದೊಡ್ಡ singing ಹಾಡ್ರಿ. ಬಟ್ ನಮ್ದೊಂದು ಭಕ್ತಿ ಸಾಂಗ್ ಅದ ರೀ, ಅದಕ್ಕೂ ನೀವೇ ಹಾಡ್ಬೇಕಂತ ನಮ್ಮದು ವಿನಯ ಅದ ರೀ. ಎಲ್ಲ ನಮ್ಮದು ದೋಸ್ತರೆಲ್ಲ ಸೇರಿ ಇವರೇ singing ವಿನ್ನರ್ ಆಗ್ಯಾರಲ್ಲ, ಅವ್ರ ಜೊತೆನೆ ಹಾಡ್ಸಮಿ ಅಂತ ಹೇಳ್ಯಾರ.
ಹಾಂ ಹಾಂ, thank you.